Hi hello, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಬೆಳಿಗ್ಗೆ. ಹಾಗೆ ನಾವು ಕೂಡ ಆರಾಮಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ, ಹಾಗೆ ಒಂದು ಲೈಕ್ನ ಕೊಡಿ ಅಂತ ಹೇಳ್ತಾ, ಯಾರಾದರೂ ಹೊಸದಾಗಿ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ಹಿಂದಿನ ವೀಡಿಯೋಸನ್ನೆಲ್ಲ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಬೆಳಿಗ್ಗೆ ಬೇಗನೆ ಎದ್ದು ಎಲ್ಲರೂ ಕೂಡ ಸ್ನಾನ ಮಾಡಿಕೊಂಡು ರೆಡಿಯಾಗಿದ್ವಿ. ಇವತ್ತಿನ ಸ್ಪೆಷಲ್ ಏನಂದರೆ, ನಮ್ಮ ಊರಲ್ಲಿ ಎರಡು ದೇವಸ್ಥಾನ ಇದೆ. ಒಂದು ದೇವಸ್ಥಾನದಿಂದ ಈ ಕಡೆ ಇನ್ನೊಂದು ದೇವಸ್ಥಾನಕ್ಕೆ ಮೆರವಣಿಗೆಯ ಮೂಲಕ ಆ ಒಂದು ಮೂರ್ತಿಯನ್ನು ತಗೊಂಡು ಹೋಗ್ತಾರೆ, ಹೆಗಲ ಮೇಲೆ ತಗೊಂಡು ಹೋಗ್ತಾರೆ. ಅದರ ಹಿಂದೆ ನಾವು ಏನಾದರೂ ಬೇಡಿಕೊಂಡು, ನಾವು ಅದಕ್ಕೆ ದೀ ನಮಸ್ಕಾರ ಅಂತ ಹೇಳ್ತೀವಿ. ಅದರ ಹಿಂದೆ ದೀ ನಮಸ್ಕಾರವನ್ನು ಹಾಕ್ತಾ ಹೋಗ್ಬ ಹೋಗಬೇಕು. ಸೊ ಇನ್ನು ಅದು ಎಲ್ಲ ಬಾಕಿ ಇದೆ. ಅದು ಎಷ್ಟೊತ್ತಿಗೆ ಅಂದರೆ ಸಾಯಂಕಾಲ ಒಂದು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದನೋ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಸ್ಟಾರ್ಟ್ ಆಗಿ ಒಂದು ಮೂರು ಗಂಟೆ ಅನ್ನೋಷ್ಟರೊಳಗಡೆ ಎಲ್ಲ ಮುಗಿಯುತ್ತೆ. ಅದನ್ನೆಲ್ಲ ಹಾಗೆ ಆದಮೇಲೆ ಮತ್ತು ಸಾಯಂಕಾಲ ಒಂದು ಐದಾರು ಗಂಟೆಗೆ ಹುಚ್ಚಯ್ಯ ಅಂತ ಹೇಳ್ತಾರೆ, ಅದೊಂದು ರಥ ಇವತ್ತಿದೆ. ಮತ್ತು ನೆಕ್ಸ್ಟ್ ಡೇ ಏನು ದೊಡ್ಡ ರಥೋತ್ಸವ ಇದೆ. ಸೊ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಇವತ್ತು ನಮ್ಮ ಮನೆಯಲ್ಲಿ ಯಾರೆಲ್ಲ ದೀ ನಮಸ್ಕಾರ ಹಾಕ್ತಿದ್ದಾರೆ ಅಂದರೆ ನನ್ನ ಅಪ್ಪ ಮತ್ತು ನನ್ನ ತಂಗಿ ಹಾಕ್ತಾ ಇದ್ದಾರೆ. ಅದಕ್ಕೋಸ್ಕರ ಈಗ ತಂಗಿಗೆ ಇದಕ್ಕೆ ನಾವು ದಂಡಿ ಅಂತ ಹೇಳ್ತೀವಿ, ಹೂವಿನಿಂದ ಮಾಡಿರ್ತಾರೆ ತಲೆಗೆ ಹಾಕಲಿಕ್ಕೆ, ಇದಕ್ಕೆ ನಾವು ದಂಡೆ ಅಂತ ಹೇಳ್ತೀವಿ. ಅದನ್ನು ಇವತ್ತು ಅಮ್ಮ ತಗೊಳ್ತಾ ಇದ್ದಾರೆ. ರೇಟೆಲ್ಲ ಜಾಸ್ತಿನೇ ಆಗಿದೆ, ಅದಕ್ಕೋಸ್ಕರ ಇದೇನೋ ಸ್ವಲ್ಪ ಕಡಿಮೆ ಅಂತೆ, ಹಾಗಾಗಿ ಇದನ್ನೇ ತಗೊಳ್ತಾ ಇದ್ದಾರೆ. ಇದನ್ನು ತಗೊಂಡು ಅದೇಗೋ ಕಟ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ನೀವು. ತಲೆಗೆ ಮುಡ್ಕೊಳ್ಳೋದಕ್ಕೆ ಅಂತ ದಂಡೆನೆಲ್ಲ ರೆಡಿ ಮಾಡಿದರು.
ಅಯ್ಯ ಮತ್ತೆ ದಾಂಡ್ ಬೇಕು, ಮತ್ತೆ ದಾಂಡ್ ಇಲ್ದ ದಾಂಡ ದೇ
ಒಂದೇನು ಬಳತ ಒಂದು ಐದು ನಿಮಿಷ ಕೇಳ್ತಾರ. ಅಲ್ಲಿದ್ದವ ಬರಮಟ ಒಳ್ ಬಂದು ಬಿಚ್ಚಿ ಬಿಡ್ತಾರ.
ದಾಂಡಿ ಹಾಕಲ್ದ.
ಅದ ತಗೋ ಮನ್ಯಾಗ ಅದನ್ನ ಅರವತ್ತು ರೂಪಾಯಿ ಕಟ್ಟಿ ನೋಡಿ.
ಇದು ಹೆಂಗೆ ಕಮ್ಮಂತಂದಿವಿ ಅಲ್ಲ.
ಏನು ಏ ಬಿಳೆ ಹೂವನೇ ಚಂದ ಆಕದ, ಬಿಳೆ ಹೂವನೇ.
ಅದು ಮಿಂಚಿಂದಿಲ್ಲನ?
ಇವ್ರು ಬಿಳಿಯಾವ್ ಇರ್ತಾರ ಅಲ್ಲಿ.
ಕನಕಾಂಬ್ರಿ ಮಲ್ಗಿನೇ ಚಂದ ಕಾಣ್ತದೆ. ಇದ್ರ ಇದ್ರಾಗ ಹೇಳ್ಬೇಡ.
ಹ್ಮ್, ಇದು
ಹ್ಮ್ ಇಂಥ ತರ್ತಾರೆ ಇವ್ರು.
ಏನು ಹೇಳಿದ್ ನಾನು.
ಅಂದ್ರೆ ಎರಡು ಮಿಕ್ಸ್ ಆಗ್ತಾಳೆ ನಾ ಕೆಕ್ಕ.
ಇದು ಮಲ್ಗಿನ ಕಾಣಂಗಿಲ್ಲ, ಕನಕಾಂಬ್ರಿನ ಚಂದ ಕಾಣ.
<laughs>
ಹಂಗೆ ಕೊಡ್ತೀಯಕ್ಕ?
ಗಂಟಾಗ್ಬಾರ್ದಂತ.
ಗಂಟಾಗಲ್ಲ, ಹಿಂಗೆ ಹಿಡ್ಕೊಂಡು ಹಾಕ್ತಾರೆ.
ಹೂವೆಲ್ಲ ತಗೊಂಡ್ರು ಅಮ್ಮ. ಹೂವೆಲ್ಲ ತಗೊಂಡಾದ್ಮೇಲೆ ಅಡಿಗೆ ಕೆಲಸನೆಲ್ಲ ಮುಗಿಸ್ಕೊಂಡ್ವಿ. ಅಡುಗೆ ಕೆಲಸನೆಲ್ಲ ಮುಗಿಸ್ಕೊಂಡು ಎಲ್ಲರೂ ಕೂಡ ಅಜ್ಜನಿಗೋಸ್ಕರ ಕಾಯ್ತಾ ಹೊರಗಡೆ ನಿಂತ್ಕೊಂಡಿದ್ವಿ. ಅದು ಇನ್ನೂ ಸ್ವಲ್ಪ ದೂರದಲ್ಲಿತ್ತು, ಅದಕ್ಕೋಸ್ಕರ ಸುಮ್ಮನೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ನಾವು ತಗೊಂಡ್ವಿ. ಅಜ್ಜನಿಗೋಸ್ಕರ ಕಾಯ್ತಾ ಹೊರಗಡೆ ಕೂತ್ಕೊಂಡಿದ್ವಿ. ಮತ್ತು ಇನ್ನು ನನ್ನ ತಂಗಿ ಮತ್ತು ಅಪ್ಪನಿಗೋಸ್ಕರ ಎಲ್ಲನೂ ಕೂಡ ರೆಡಿ ಮಾಡಿದ್ವಿ. ಇದನ್ನು ಕಳಸ ಕೂಡ ತುಂಬಿ ಇಟ್ಕೊಂಡಿದ್ವಿ. ಆಮೇಲೆ ತಂಗಿಗೆ ಹೊಸ ಬಟ್ಟೆ, ಆಮೇಲೆ ಒಂದು ಟವಲ್, ಮತ್ತು ಅಲ್ಲಿಗೆ ಏನೇನು ಬೇಕೋ ಎಲ್ಲ ಸಾಮಗ್ರಿಗಳನ್ನು ಕೂಡ ಎಲ್ಲ ತೆಗೆದು ಇಟ್ಕೊಂಡಿದ್ವಿ. ಇಲ್ಲಿ ನಾನು ಕೂಡ ಚಿಂಟು ಎಲ್ಲರೂ ಕೂಡ ರೆಡಿಯಾಗಿ ಆಲ್ರೆಡಿ ಇನ್ನೇನು ಸ್ವಲ್ಪ ದೂರದಲ್ಲೇ ಅಜ್ಜ ಇದ್ದರು. ಅದಕ್ಕೋಸ್ಕರ ನಾವೇನು ಮಾಡಬೇಕಂದ್ರೆ ಹಮ್ಮಿಗೇಶ್ವರ ದೇವಸ್ಥಾನಕ್ಕೆ ಸ್ವಲ್ಪ ಬೇಗನೆ ಮುಂಚೆನೇ ಹೋಗಿ ನಾವು ಅಲ್ಲಿ ಜಾಗನ ನಾವು ಸ್ವಲ್ಪ ಕ್ಲೀನ್ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ಕ್ಲೀನ್ ಇರುತ್ತೆ, ಬಟ್ ನಾವು ಸ್ವಲ್ಪ ಅಲ್ಲಿ ಕಂಬಳಿ ಹಾಕಿ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ಅಂದರೆ ದೀನಮಸ್ಕಾರ ಹಾಕಿರ್ತಾರಲ್ವ, ಅವರು ಬಂದು ಅಲ್ಲಿ ಕೂತ್ಕೊಳ್ತಾರೆ, ಮತ್ತು ನಾವು ಅವರಿಗೆ ಆರತಿಯನ್ನೆಲ್ಲ ಮಾಡಿ ಕರ್ಕೊಂಡು ಬರಬೇಕಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಮುಂಚೆನೇ ಹೋಗ್ತಾ ಇದ್ದೀವಿ. ಹೋಗಿ ಅಮ್ಮನನ್ನು ಅಲ್ಲೇ ಬಿಟ್ಟು ನಾನು ಅಮ್ಮನಿಗೆ ರೆಡಿ ಮಾಡಲಿಕ್ಕೆ ಹೇಳಿ ನಾನು ವಾಪಸ್ ಮನೆಗೆ ಹೋಗಬೇಕಾಗಿತ್ತು. ಯಾಕಂದರೆ ತಂಗಿ ಮತ್ತು ಅಪ್ಪ ದೀನಮಸ್ಕಾರ ಹಾಕೋದ್ರಿಂದ ಅವರ ಹಿಂದೆ ನಾನು ಕಳಸ ಹಿಡ್ಕೊಂಡು ಹೋಗಬೇಕಾಗಿತ್ತು. ಅಜ್ಜಿ ಮನೆಯಲ್ಲಿ ಚಿಂಟುನ ನೋಡ್ಕೊಳ್ಳೋದಕ್ಕೆ ಅಜ್ಜಿ ಮನೆಯಲ್ಲೇ ಇದ್ದರು, ಅಜ್ಜಿ ಬರಲಿಕ್ಕಾಗಲಿಲ್ಲ. ಅದಕ್ಕೋಸ್ಕರ ವಾಪಸ್ ನಾನು ಮನೆಗೆ ಹೋದೆ. ಮನೆಗೆ ಹೋಗಿ ಆದಮೇಲೆ ಇಲ್ಲಿ ಎಲ್ಲರೂ ಕೂಡ ರೆಡಿಯಾಗಿ ಇದ್ದರು. ತಂಗಿ ಮತ್ತು ನನ್ನ ದೊಡ್ಡಮ್ಮನ ಮಕ್ಕಳು, ದೊಡ್ಡ ಮತ್ತು ನನ್ನ ಅತ್ತೆಯ ಮಗಳು, ಒಂದು ಮೂರ್ನಾಲ್ಕು ಜನ ಹಾಕಿದರು ದೀನಮಸ್ಕಾರ. ಅಂದರೆ ನನ್ನ ದೊಡ್ಡಮ್ಮನ ಮನೆಯಲ್ಲಿ, ನಮ್ಮ ಮನೆಯಲ್ಲಿ, ಎರಡು ಮನೆಯಿಂದ ಕೂಡ ಒಂದೇ ಕಡೆ ಕೂರಿಸಿ ಹಾಕಿಸ್ತಾ ಇದ್ದರು.
ನೋಡಿ ಫ್ರೆಂಡ್ಸ್, ಇದೇ ನಮ್ಮ ಊರಿನ ದೇವರು ಶ್ರೀ ಹಮ್ಮಿಗೇಶ್ವರ ಪ್ರಸನ್ನ. ಅದನ ಅಂದವರಿಗೆ ಅದಿನಿ, ಇಲ್ಲ ಅಂದವರಿಗೆ ಇಲ್ಲ. ಸೊ ಅಲ್ಲಿಂದ ನಾವು ದೇವಸ್ಥಾನದ ಒಳಗೆ ಬಂದಾಯಿತು. ಇನ್ನು ಒಳಗೆ ಹೋಗಿ ಅಲ್ಲಿ ಮತ್ತೆ ನಾವು ಅಲ್ಲಿ ಮನೆಯಲ್ಲಿ ಪ್ರಸಾದವನ್ನು ತಗೊಂಡು ಬಂದಿರ್ತೀವಿ ಎಡೆಗೆ ಅಂತ, ಅದನ್ನು ಕೂಡ ಕೊಟ್ಟು ಮುಂದುವರಿಸಬೇಕಾಗುತ್ತೆ.
ಒಳಗಡೆ ಬಂದಾದಮೇಲೆ ತಂಗಿ ಮತ್ತು ಅಪ್ಪನಿಗೆ ಕೂಡ ವಿಭೂತಿ ಎಲ್ಲ ಹಚ್ಚಿ ಆರತಿ ಎಲ್ಲ ಮಾಡಿ ವಾಪಸ್ ನಾವು ಮನೆಗೆ ಹೋದ್ವಿ. ಮನೆಗೆ ಹೋಗಿ ಅಲ್ಲಿ ಮನೆಯಲ್ಲಿ ನಾನು ಬೆಳಿಗ್ಗೆ ಹೇಳಿದಾಗೆ ಅಡುಗೆ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಟಿರ್ತಾರೆ. ಹೋದ ಕೂಡಲೇ ಊಟ ಮಾಡೋದೊಂದೇ ಇರ್ತದೆ ಅಂತ ಹೇಳಿದ್ದೆ. ಸೊ ಅದೆಲ್ಲ ಮುಗಿಸ್ ಊಟ ಎಲ್ಲ ಮುಗಿಸ್ಕೊಂಡು ವಾಪಸ್ ಸಾಯಂಕಾಲ ಅಷ್ಟು ಅನ್ನೋಷ್ಟ್ರೊಳಗಡೆನೆ ಉಚ್ಚಯ ಇರುತ್ತೆ, ತೇರು, ರಥ, ಸಣ್ಣ ರಥ, ಅದನ್ನು ನೋಡಲಿಕ್ಕೆ ಅಂತ ನಾವು ಹೋಗಬೇಕು. ಸೊ ಅದಕ್ಕೆ ಕೂಡ ನಾವು ಹೋಗ್ತಾ ಇದ್ವಿ. ಊಟ ಎಲ್ಲ ಮುಗಿಸ್ಕೊಂಡ್ವಿ. ಇಲ್ಲಿ ಏನಾಗಿದೆ ಅಂದರೆ, ವೀಡಿಯೋನ ನಾನು ಶೂಟೇ ಮಾಡ್ಕೊಂಡಿರಲಿಲ್ಲ. ನನ್ನ ಅಮ್ಮನ ಕೈಗೆ ಕೊಟ್ಟಿದ್ದೆ, ಅದು ಆನ್ ಆಗಿದೆ ಅಂದ್ಕೊಂಡು, ಆದರೆ ಆನ್ ಆಗಿರಲಿಲ್ಲ. ಸೊ ಇವತ್ತಿನ ವ್ಲಾಗು ಇಷ್ಟೇ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching. Bye.